ಮೀಟಿಂಗ್ ಇದೆ ಅಂತ ಹೇಳಿ ಹೋದವರು ಇಷ್ಟೊತ್ತಾದ್ರೂ ಬಂದಿಲ್ಲ. ಯಾಕೆ ತಡವಾಗಿರ್ಬೋದು? ಏನಾದ್ರೂ ಹೆಚ್ಚು ಕಡಿಮೆ ಆಗಿದೆಯಾ? ಅಯ್ಯೋ ದೇವ್ರೇ, ಏನಾಗಿದೆ ಅಂತ ತಿಳಿತಾನಿಲ್ವಲ್ಲ.
ಏನ್ ಸೀತಾ, ಮನೇಲಿ ಏನ್ ಮಾಡ್ತಾ ಇದೀಯ?
ನಾನೇನ್ರಿ ಮಾಡ್ಲಿ, ನಿಮ್ ದಾರಿನೇ ಕಾಯ್ತಾ ಇದ್ದೆ. ಅಲ್ಲ ರೀ, ಅದೇನೋ ರೈತರ ಮೀಟಿಂಗ್ ಇದೆ ಅಂತ ಹೇಳಿ ಹೋಗಿದ್ರಲ್ಲ, ಮುಗಿಸ್ಕೊಂಡ್ ಬಂದ್ರಾ?
ಹೌದು ಸೀತಾ, ರೈತರ ಮೀಟಿಂಗ್ ಇದೆ ಅಂತ ಮುಖ್ಯಮಂತ್ರಿಗಳು ನಮ್ಮನ್ನು ಆದೇಶ ಮಾಡಿದ್ರು. ಮೇಲಾಗಿ ರೈತರ ಮುಖಂಡರಾದ ನಾವು ಆ ಮುಖ್ಯಮಂತ್ರಿ ಹತ್ರ ಮಾತನಾಡಿ ಎಲ್ಲ ನಮ್ಮ ಆದ ಅವು ಕಷ್ಟ ನಷ್ಟಗಳನ್ನೆಲ್ಲ ಅವ್ರ ಮುಂದೆ ಹೇಳಿಕೊಂಡಿದ್ದೇನೆ. ಮೇಲಾಗಿ ಎಲ್ಲ ಅವರವರ ಅಕೌಂಟಿಗೆ ಹಣ ಜಮಾ ಮಾಡುತ್ತಂತ ಆದೇಶ ಕೂಡ ಕೊಟ್ಟಿದ್ದಾರೆ.
ಅಂದ್ರೆ ಈ ಸರ್ಕಾರ ರೈತರಿಗೆ ಬೇಡದಷ್ಟು ಹಣ ಕೊಡುತ್ತೇನ್ರಿ?
ಹೌದು ಸೀತಾ, ಮುಖ್ಯಮಂತ್ರಿಗಳು ಏನು ಮಾತನಾಡಿದ್ದಾರೆ ಅಂದ್ರೆ, ಮನೆ ನಾಶವಾದದಕ್ಕೆ 5 ಲಕ್ಷ, ಅರ್ಧ ಮನೆ ಬಿದ್ದದಕ್ಕೆ 1 ಲಕ್ಷ, ಎಕರೆಗೆ 10,000 ಕೊಡ್ತೇನಂತ ಅಧಿಕಾರಿಗಳು ಹೇಳಿದ್ದಾರೆ.
ಇಷ್ಟೇನಾ? ಅಷ್ಟೆಲ್ಲ ಆಸ್ತಿ ಕಳೆದುಕೊಂಡು ನಮ್ಮಂಥವ್ರಿಗೆ ಆ ಸರ್ಕಾರ ಕೊಡುವ ಹಣ ಛೇ ಛೇ, ಅದೆಲ್ಲ ಸಾಲದು ರೀ.
ಅಲ್ಲ ಸೀತಾ, ಅವರ ಕೊಡುವೆ ಹಣವೇ ನಮಗೆ ಭಾರವಾಗಿದೆ ಅಂತಂದಾಗ ಇದಕ್ಕೆ ಪರಿಹಾರ ಅಂತ ಹೆಸರು ಕೂಡ ಇದೆಯಲ್ಲ. ಅವರ ಕೊಟ್ಟ ದುಡ್ಡಿನಲ್ಲಿ ಅದನ್ನೇ ನಾವು ಸಮಾಧಾನ ಮಾಡಿಕೊಂಡು ಬದುಕಬೇಕಾಗಿದೆ ಈಗ.
ಚೆನ್ನಾಗಿದೆ ಬಿಡ್ರಿ ನಿಮ್ಮ ಮಾತು. ಅಲ್ಲ ರೀ, ಈ ಸರ್ಕಾರ ರೈತರಿಗೆಲ್ಲ ಇಷ್ಟೇ ಅಷ್ಟು ಹಣ ಅಷ್ಟೇ ಅಷ್ಟು ಹಣ ಅಂತ ಕೊಡ್ತಾ ಹೋದ್ರೆ ರೈತರ ಕಷ್ಟ ದೂರ ಆಗುತ್ತೇನ್ರಿ? ಖಂಡಿತ ಇಲ್ಲ. ಇದರಿಂದ ನನಗೆ ಯಾಕೋ ಯಾರ ಕಷ್ಟ ದೂರ ಆಗಲ್ಲ ಅನಿಸ್ತಾ ಇದೆ ರೀ.
ಯಾರ ಕಷ್ಟ ಈಗ ದೂರ ಆಗುತ್ತೆ ಸೀತಾ? ರೈತರೆಲ್ಲ ಇದ್ದ ಹೊಲವನ್ನು ಮಾರಿಕೊಂಡು ಸೀಟಿಯಲ್ಲಿದ್ದಾರೆ. ತಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಹೊಲವನ್ನು ಮಾರಿ ಸೀಟಿ ಸೇರಿದರೆ ರೈತ ಭೂಮಿಯಲ್ಲಿ ದುಡಿಯೋದು ಯಾವಾಗ? ನಮ್ಮಂತವರು ರೈತರು ಬಡವರು ದುಡಿದಾಗಲಿ, ಬೆವರು ಸುರಿಸಿ ದುಡಿದಾಗಲಿ ಕಷ್ಟಪಟ್ಟು ಆ ಭೂಮಿ ತಾಯಿ ನಮಗೆ ಒಲಿಯುವುದು.
ಹಾ ಹಾ, ಸಾಕು ಸಾಕು. ಅಲ್ಲ ರೀ, ರೈತರ ಬಗ್ಗೆ ಏನಾದ್ರೂ ಒಂದು ಮಾತಾಡಿದ್ರೆ ಸಾಕು, ನಿಮಗಂತೂ ಮಾತಾಡೋಕೆ ಬೇಸರವೇ ಇಲ್ಲ. ಅದರಲ್ಲೂ ರೈತರ ಬಗ್ಗೆ ಅಂದ್ರೆ ಮುಗದೇ ಹೋಯ್ತಷ್ಟೇ. ನಡೆಯೊಳಗಡೆ ಬಿಸಿ ಬಿಸಿ ಚಹಾ ಮಾಡ್ತೀನಿ.
ನಿಲ್ಲು ಸೀತಾ, ಈ ನಿನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಆನಂದವಾಯಿತು. ಇವತ್ತ ರೈತರ ಗೋಳನ್ನ ಆ ಮುಖ್ಯಮಂತ್ರಿಗಳು ಮಾತನಾಡೋದಕ್ಕೆ ನನಗೆ ಫುಲ್ ಖುಷಿಯಾಗಿದೆ. ನೋಡು, ಈ ಸಂತೋಷದ ವಾತಾವರಣದಲ್ಲಿ ಈ ನಿನ್ನ ಮಧುರವಾದ ಕಂಠದಿಂದ ಪ್ರೇಮಗೀತೆ ಕೇಳಬೇಕಂತ ನನ್ನ ಆಸೆ ಆಗ್ತಾ ಇದೆ ನೋಡು.
ಹೌದಾ ರೈತ, ಆನಂದದ ರಾಗದಲ್ಲಿ ಉಲ್ಲಾಸದ ಮಳೆ ಬಂದ ಹಾಗೆ ನನ್ನ ಹಾಡು ಕೇಳಬೇಕು ಅಂತ ಆಸೆನಾ?
ಹೌದು ಚಿನ್ನ.
ಆಗ್ಲಿ ರೀ, ನಿಮ್ಮ ಆಸೆ.
ಹೃದಯ ಮೀಟಿದಾಗ, ಶ್ರುತಿಯೋ ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ, ತುಟಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿಯೇ ನಲಿವಾಗ ಗೆಳತಿ, ಬಾಳಲ್ಲಿ ಹೊಸರಾಗ ಆನಂದ, ಜೇನಂತ ರಸ ಜೀವನ.
ಹೃದಯ ಮೀಟಿದಾಗ, ತುಟಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಹೃದಯ ಮೀಟಿದಾಗ, ತುಟಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ನಗುವಿನ ಸಾಗರ, ಕಾವ್ಯದ ಕೊಳಗ, ಕನಸಿನ ಕಲ್ಪನೆ, ಮನಸ್ಸಿನ ಭಾವನೆಯಲ್ಲೂ ಪ್ರೇಮದ ಆರಾಧನೆ. ಗೆಳತಿ, ಬಾಳಲ್ಲಿ ಹೊಸರಾಗ ಆನಂದ, ಜೇನಂತ ರಸ ಜೀವನ.
ಬನ್ರಿ.
ಅಣ್ಣ, ಅತ್ತಿಗೆ, ಇದೇನಿದು ಸಂತೋಷ?
ಅಯ್ಯೋ, ಇದ್ರಲ್ಲಿ ಏನೂ ಇಲ್ಲಪ್ಪ. ನೋಡು, ನಾನು ಎಷ್ಟು ಹೇಳಿದ್ರು ಈ ನಿಮ್ಮಣ್ಣ ಇದಾರಲ್ಲ, ಇವರು ಸಣ್ಣ ಕಂದಮ್ಮ ಇದ್ದಾಗೆ ಹಠನೇ ಬಿಡಲ್ಲ ಅಂತಾರೆ ಕಣ.
ಓಹೋ, ಹೌದೇನಮ್ಮ?
ಓಹೋ, ನನ್ನದಿರ್ಲಪ್ಪ. ಅಲ್ಲ, ದಿನನಿತ್ಯ ಹೊಲಕ್ಕೆ ಹೋಗಿ ಕುಸ್ತಿ ಆಡಿ ನೀವು ಒಬ್ಬನೇ ಬರುವನು. ಇವತ್ತು ನನ್ನ ಸೊಸೆ ಕಾವೇರಿಯನ್ನು ಕರೆದುಕೊಂಡು ಬಂದಿಯಲ್ಲ, ಏನ್ ಸಮಾಚಾರ?
ಅದೊಂದು ದೊಡ್ಡ ಸಮಾಚಾರ ಅಣ್ಣ. ಅದೇನೆಂದ್ರೆ, ಇವಳು ಒಬ್ಬಳೇ ಇರುವಾಗ ಇವಳು ಹೋಗುತ್ತಿರುವಾಗ ಒಬ್ಬ ಕಾಮುಕನ ಕಣ್ಣಿಗೆ ಬಿದ್ದಿದ್ರು. ಇವಳನ್ನು ಬಿಡಿಸಿಕೊಂಡು ಬಂದೆ. ಅದಕ್ಕಾಗಿ ನಿಮ್ಮ
ಹಾ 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 ಅದಕ್ಕಾಗಿ ನಮ್ಮ ಅನುಮತಿ ಕೇಳ್ತೇನಪ್ಪ.
ಇಲ್ಲ ಅತ್ತಿಗೆ, ನಿಮ್ಮ ಅನುಮತಿಯನ್ನು ಕೇಳಿ ಇವಳನ್ನು ಮದುವೆ ಆಗಬೇಕನ್ನೋ.
ಅಲ್ಲ ಕಣೋ, ದಿನನಿತ್ಯ ಇವಳು ಕಾಲೇಜಿಗೆ ಹೋಗ್ತಿದ್ದಿಲ್ಲವೇ?
ಹೌದು, ಕಾಲೇಜಿಗೆ ಹೋಗ್ತಿದ್ದಳಣ್ಣ. ಆದ್ರೆ ಕಾಲೇಜು ರಜಾ ಇದ್ದ ಕಾರಣಕ್ಕಾಗಿ ಇವಳು ಸುತ್ತಾಡೋದಕ್ಕೆ ಹೊರಗಡೆ ಹೋಗಿದ್ದಳು. ಅದಕ್ಕೆ ಆ ಯಾರು ಕಾಮುಕ ಕೈಯಲ್ಲಿ ಸಿಕ್ಕು ಇವರು ತೋಳದ ಬಾಯಲ್ಲಿ ಕುರಿ ಸಿಕ್ಕಂತೆ ಆಗಿತ್ತು. ಅವರನ್ನು ಒತ್ತು ಬುದ್ಧಿ ಕಲಿಸಿ ಇವಳನ್ನು ಕಾಪಾಡಿಕೊಂಡು ಇವಳನ್ನು ಮದುವೆ. ಅದಕ್ಕಾಗಿ ನಿಮ್ಮ
ನೋಡು ಬಜರಂಗಿ, ನಿನ್ನ ಮಾತಿನಲ್ಲಿ ಸತ್ಯವಿದೆ. ನೋಡು, ಈ ಮದುವೆಗೆ ಇವರನ್ನ ಸುಧಾಕರ್ ಒಪ್ಪಿಕೋಬೇಕಲ್ಲ.
ನೋಡಿ, ಅವರನ್ನು ಒಪ್ಪಿಸುವ ಭಾರ ನನ್ನದು. ನೀವು ಮಾತ್ರ ನಮ್ಮಿಬ್ಬರ ಪ್ರೀತಿಗೆ ಒಪ್ಪಿಗೆ ಕೊಡಬೇಕು.
ನೋಡು ಕಾವೇರಿ, ನನ್ನ ಒಪ್ಪಿಗೆ ಅಂತ ಯಾವಾಗಲೂ ಇರುತ್ತೆ. ಆದರೆ ನಿನಗೊಂದು ಮಾತು ಹೇಳುತ್ತೇನೆ. ನೋಡಿ ಕಾವೇರಿ, ನನ್ನ ತಮ್ಮ ಎಂಥ ಕಷ್ಟದಲ್ಲಿದ್ದರೂ ಕೂಡ, ಎಂಥ ಕಷ್ಟದಲ್ಲಿರಲಿ ಅಥವಾ ಸುಖದಲ್ಲಿರಲಿ, ಅವನು ಎಂದೆಂದಿಗೂ ಕೈ ಬಿಡಬಾರದು ಅಂತ ನಮ್ಮ ಪ್ರೀತಿ ಅಜರಮವಾಗಲಿ ಅಂತ ನಾನು ಹೇಳ್ತಾ ಇದ್ದೇನೆ.
ಆಯ್ತು ಮಾವ, ಈ ನಿಮ್ಮ ಮಾತನ್ನು ನಾ ಸತ್ಯವಾಗಿ ನಡೆಸಿಕೊಡ್ತೀನಿ. ಅದು ಅಲ್ಲದೆ ಈ ನಿಮ್ಮ ತಮ್ಮನಿಗೆ ಎಂತ ಕಷ್ಟಗಳು ಬಂದ್ರೂ ಕೂಡ ನಾನು ಅವರಿಗೆ ಹೆಗಲ್ಕೊಟ್ಟು ನಿಲ್ತೀನಿ. ಮೇಲಾಗಿ ಎಂತ ಕಷ್ಟದ ಗೋಡೆಗಳು ಅಡ್ಡಗಟ್ಟಿ ನಿಂತರೂ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮನಂತೆ ಅವನ್ನೆಲ್ಲ ಒದ್ದು ಎದೆ ತಟ್ಟಿ ನಿಲ್ತೀನಿ ಮಾವ. ಇದು ನಿಮ್ಮ ಪಾದದಾನಿಗೂ ಸತ್ಯ.
ಮೆಚ್ಚಿದೆ ಕಾವೇರಿ, ನಿನ್ನ ಮಾತಿಗೆ ನಾನು ಮೆಚ್ಚಿದೆ. ಈ ನನ್ನ ತಮ್ಮನಿಗೆ ಹೆಗಲು ಕೊಡ್ತೇನೆ ಅಂದೆಲ್ಲ ಅಷ್ಟೇ ಸಾಕು ನನಗೆ. ನೋಡು ಬಜರಂಗಿ, ಯಾವತ್ತಿದ್ದರೂ ಈ ನನ್ನ ಸೊಸೆ ಕಾವೇರಿಯನ್ನು ಕೈ ಬಿಡಬೇಡ ಅಂತ ನಿಮ್ಮಿಬ್ಬರ
ಆಯ್ತಣ್ಣ, ನಮಗೆ ತುಂಬಾ ಸಂತೋಷವಾಯಿತು. ಹಾ ಅತ್ತಿಗೆ, ನಮಗೆ ನಿಮ್ಮಿಬ್ಬರ ಆಶೀರ್ವಾದ ಬೇಕು.
ಎದ್ದೇಳಪ್ಪ. ಆ ಮಾರುತೇಶ್ವರ ನಿಮ್ಮಿಬ್ಬರನ್ನ ನೂರು ಕಾಲ ಸುಖವಾಗಿ ಆನಂದವಾಗಿಟ್ಟಿರ್ಲಿ. ಹಾ ಏನ್ರಿ, ಮನೆಗಂತೂ ಮಹಾಲಕ್ಷ್ಮಿ ಬಂದಾಯ್ತು, ಮುಂದೇನು?
ಮುಂದೇನು ಅವರಿಬ್ಬರನ್ನು ಮದುವೆ ಮಾಡಿಸುವುದೇ ಒಂದೇ ಕರ್ತವ್ಯ ಅಲ್ವೇ ನಮಗೆ?
ಹಾಗಂತೀರಾ? ಹಾ, ಶುರುವಾಗಿ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ನಮ್ಮ ಬಾಳಲ್ಲಿ ಅರಿತಾಗಿದೆ.
ಈ ಲೋಕವೇ ಒಂದು ಚದುರಂಗವೋ, ಅದರಲ್ಲಿ ನಾವೆಲ್ಲ ಮುಖ ಮಾತ್ರವೋ. ಮೇಲೆತ್ತವ ಮತ್ತೆ ಕೆಳಗಿಳಿಯುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವೋ. ಎದರಲ್ಲಿ ಪ್ರೀತಿ ಅನುರಾಗ ಹೊಸಾಸೆ ಬದುಕಿತ್ತೋ ಹೊರತಾಗ, ಕಾಲಚಕ್ರ ತಿರುಗಿ ನಮ್ಮನ್ನತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮನ್ನತ್ತಿ ಹಿಡಿದು, ಅದು ಯಾಕೆ ಒಂದು ಮಾಡುವೆ. ಕಷ್ಟ ಸುಖವೋ ಸೋಲು ಗೆಲುವೋ ಎಂದು ಬಾಳಲ್ಲಿ ಅರಿತಾಗಿದೆ.
ರಾಮದೇವ್ ಅವರ ಮನೆ ಅಂದ್ರೆ ಇದೆ ತಾನೆ?
ಹೌದು ಸರ್, ರಾಮದೇವ್ ಅಂದ್ರೆ ನಾನೇ. ಏನೀಗ ತಾವು ಯಾರು ಅಂತ ಗೊತ್ತಾಗಲಿಲ್ಲ.
ಹಾ, ನಾನು ಕಂದಾಯ ಇಲಾಖೆಯ ಗ್ರಾಮ ಸೇವಕ ಅರ್ಥಾರ್ ತಲಾಟೆ ಅಂತ. ನಿಮ್ಮ ಹೆಸರಲ್ಲಿ ಒಂದು ಕಾಗದ ಬಂದಿದೆ, ಹಾ ತೆಗೆದುಕೊಳ್ಳಿ. ಹಾ, ಇದಕ್ಕೊಂದು ಸಹಿ ಮಾಡಿ. ನಮಸ್ಕಾರ, ನಾನೇನು ಬರ್ತೇನೆ.
ಆಯ್ತು ಸರ್, ಹೋಗಿ ಬನ್ನಿ. ಸೀತಾ, ಕಾವೇರನ್ನು ಕರೆದುಕೊಂಡು ಒಳಗಡೆ ನಡೆ.
ಆಯ್ತು ರೀ, ಬಾಮ್ಮ ಕಾವೇರಿ.
ಅಣ್ಣ, ಆ ಕಾಗದ ಬಂದ್ಕುನ ಯಾಕ ಅತ್ತಿಗೆಯನ್ನು ಮತ್ತು ಕಾವರಿನನ್ನು ಒಳಗೆ ಕಳಿಸಿದಲ್ಲ ಯಾಕ?
ನೋಡು ಬಜರಂಗಿ, ಯಾವುದೇ ವ್ಯವಹಾರ ಇರಲಿ, ಅಣ್ಣ ತಮ್ಮದರ ಬಾಂಧವ್ಯವೂ ಇರಲಿ, ಹಣಕಾಸಿನ ಅಡಚಣೆ ಕೂಡ ಇದ್ದರೂ ಕೂಡ ನಮ್ಮಿಬ್ಬರ ಗಂಡ ಹೆಂಡರಲ್ಲಿ ಮಾತನಾಡೋದು ಬೇಡ ಅಂತ ಅವರನ್ನು ಒಳಗೆ ಕಳಿಸಿದ್ದೆ.
ಹೌದು, ಅಂದ್ರೆ ಆ ಕಾಗದದಲ್ಲಿ ಏನಿದೆ?
ಏನು ಬರೆದಿದೆ ಅಂತ ಓದ್ಬೇಕಾ?
ಹೌದಪ್ಪ.
ಆಯ್ತು.
ಅಯ್ಯೋ ಅಣ್ಣ, ಅಣ್ಣ, ಏನಾಯ್ತಣ್ಣ?
ಘಾತವಾಯಿತು ತಮ್ಮ, ಘಾತವಾಗಿ ಹೋಯಿತು.
ಯಾಕೆ ನಮ್ಮ ವಿರೋಧಿಗಳು ಏನಾದರೂ ನಿನಗೆ ತೊಂದರೆ ಕೊಟ್ರ?
ಹೇಳು ನಾ ಹೇಳು, ಈಗಲೇ ಅವರನ್ನು ಕತ್ತರಿಸಿ ಬರ್ತೇನೆ.
ಹೇಳೋಣ.
ಇಲ್ಲ ಬಜರಂಗಿ, ಆದಿದ್ದೆಲ್ಲ ಅದೇ ಆಗಿದೆ. ನಮಗೆ ಹಣ ಮಂಜೂರು ಮಾಡ್ತಿರತ್ತ ಮುಖ್ಯಮಂತ್ರಿಗಳು ನಮಗೆ ಆದೇಶ ಮಾಡಿದ್ರು. ಆದರೆ
ಆದ್ರೆ
ಮುಳುಗಡೆ ಆದ ನಮ್ಮ ಹೊಲ ಭೂಮಿಯನ್ನೆಲ್ಲ ಸರ್ಕಾರ ಆದೇಶಿಯಾಗಿ ಮಾಡಿಕೊಂಡು ಬಿಟ್ಟಿದ್ದಾರೆ ಬಜರಂಗಿ. ಇಷ್ಟು ದಿನ ನಾವು ಕಷ್ಟಪಟ್ಟು ಗಳಿಸಿದ ಭೂಮಿ ತಾಯಿಯನ್ನ ಇಂದಿಗೆ ನಮ್ಮ ಋಣ ಮುಗಿದು ಹೋಯ್ತು ಬಜರಂಗಿ.
ಇಲ್ಲಣ್ಣ, ಇಲ್ಲ, ಇದಕ್ಕೆ ಯಾರು ಕಾರಣ ಆಗಿದ್ದಾರೆ ಅವ್ರು ನಾನು ಸುಮ್ಮನೆ ಬಿಡಲ್ಲ, ನಾ ಸುಮ್ಮನೆ ಬಿಡಲ್ಲ.
ಈಗ ಹೋಗುವ ಅವ್ರು ಕತ್ತ ಕಡಿದು ನಿನ್ನ ಪಾದಕ್ಕೆ ಹಾಕುತ್ತಾನೇನಾ?
ಹೌದು, ಯಾಕಂದ್ರೆ
ಎಷ್ಟು ಅರಣ್ಯ ಭೂಮಿ ಇದೆ, ಅದನ್ನು ಬಿಟ್ಟು ನಮ್ಮ ಜಮೀನಿಗೆ ಆದೇಶ ಮಾಡಿದರೆ ಇದು ತಪ್ಪನ್ನ ತಪ್ಪು.
ಯಾಕಂದ್ರೆ ಇದರಲ್ಲಿ ಯಾವ್ದಾದ್ರೂ ಕುತಂತ್ರವಿದೆ. ಅವ್ರು ಯಾರನ್ನೋದು ನಾನು ವಿಚಾರ ಮಾಡಿ
ಅವರನ್ನು ಕೊಚ್ಚಿ ಹಾಕುತ್ತೇನೆ, ನಾ ಕೊಚ್ಚಿ ಹಾಕುತ್ತೇನೆ.
ಇಲ್ಲ
ಸಮಾಧಾನ ತಾಳಿಕೊಳ್ಳಲೇಬೇಕು. ಹೊತ್ತು ಬಂದಂತೆ ನಡೆಯಬೇಕಾಗಿದ್ದು ಈ ರೈತನ ಕರ್ತವ್ಯ. ನೀನು ಸಮಾಧಾನ ತಾಳು, ಇದಕ್ಕೆ ಏನಾಗುತ್ತೆ ಅಂತ ನಾನು ನೋಡಿಕೊಳ್ಳುತ್ತೇನೆ.
ಇಲ್ಲಣ್ಣ, ಸಿದ್ಧ ಭೂಮಿಯನ್ನು ಕಳೆದುಕೊಂಡು ಮಹಾಮಾರಿಯಾಗಿ ತಿರುಗುವ ನಾವು
ಇನ್ನಲ್ಲಿ ಸಮಾಧಾನ ತಂದುಕೊಳ್ಳಲೇನಾ? ಇನ್ನಲ್ಲಿ ಸಮಾಧಾನ ತಂದುಕೊಳ್ಳಲಿ.
ಇಲ್ಲಣ್ಣ, ಇದಕ್ಕೆ ಯಾರು ಕಾರಣ ಅವ್ರನ್ನು ನಾನು ಸುಮ್ಮನೆ ಬಿಡಲ್ಲ, ನಾನು ಸುಮ್ಮನೆ ಬಿಡಲ್ಲ.
ಅವರ ಕತ್ತು ಕತ್ತು ಕತ್ತರಿಸಿ ಇದೇ ಊರಿನ ಅಕ್ಷಿ ಬಾಗಿಲು ಹಾಕುತ್ತೇನೆ, ನಾ ಹಾಕುತ್ತೇನೆ.
ಬೇಡ ಬಜರಂಗಿ,
ಸಮಾಧಾನ ತಾಳು. ತಾಳಿದವನು ಬಾಳ್ಯಾನಂತ ಹಿರಿಯರು ಗಾದೆನೇ ಮಾಡಿಟ್ಟಿದ್ದಾರೆ. ನೋಡು, ಅದನ್ನೆಲ್ಲ ನಾನು ನೋಡ್ಕೊಳ್ತೇನೆ, ನೀವು ಒಳಗೆ ಬಾ.
ನೀನು ನೋಡ್ಕೊಳ್ತಾನೆ ಅಂತ ನನ್ನ ಕೈ ಕಟ್ಟಾಕಿ ಬಿಡ್ತೀಯಲ್ಲ, ನಾ ಕಟ್ಟಾಕಿ ಬಿಡ್ತೀಯಲ್ಲ. ಇರಲಿ, ಬರ್ತೇನೆ ನಡೀನ, ಬರ್ತೇನೆ. ಆಯ್ತಪ್ಪ. ಮೂಕ ಬಸವಣ್ಣ ಅಂತ ಇರುವ ನನ್ನ ಅಣ್ಣ ನನ್ನ ಎದುರಿಗೆ ಏನು ಮುಚ್ಚಿಟ್ಟು ಇದ್ದಾನೆ. ಆದರೆ ನನ್ನ ಆಗಾಗ ಕೈ ಕಟ್ಟಾಕತ್ತಾನ. ಇಲ್ಲ, ಇದೇ ಊರಿನ ಬೆಟ್ಟನ ಕೈವಾಡ ಇದರಲ್ಲಿ ಇರಬಹುದು. ಹೌದು, ಆ ಬೆಟ್ಟ ಮುನಿರತ್ನ ನಮ್ಮ ಮನೆತನ ಮೇಲೆ ಸರ್ವಮಂಗಳ ಬಾಣ ಬಿಟ್ಟು ಸರ್ವನಾಶ ಮಾಡಲು ನೋಡುತ್ತಾ ಇರ್ತಾರೆ. ಅವ್ರು ನೀನು ಸುಮ್ಮನೆ ಬಿಡಬಾರ್ದು. किसे का घर शीशे का होता है, वो दुश्मन को सत्तर नहीं मार सकते हैं. ಮಗನೇ, ನನ್ನ ಮನೆ ಕಾಜಿಂದ ಇರ್ಬೇಕು. ಆದ್ರ ನಿಮ್ಮಂತ ಲುಚ್ಚಗಳು ಕಲ್ಲು ಕುದುರೆ ಹೊಡೆಯಂಗಿಲ್ಲ. ಆ ದೇವರ ಕಲ್ಲು ಉಗಿಬೇಕ ಅಂದಾಗ ಹೊಡಿತೈತಿ. ನನ್ನ ಮಂತನ ಏನು ಸರ್ವನಾಶ ಮಾಡಲು ನೋಡಿದ್ರ ನೀನು ಹುತ್ತದೊಳಗಡೆಗಿದ್ರೆ ಸರಿ ಮಗನೇ, ಕಿತ್ತು ತಂದು ಕಿತ್ತು ಹಚ್ಚುವ ನಿನ್ನ ಚಿತೆಗೆ ಬರ್ತೀನಿ ಮಗನೇ. ನಿನ್ನ ಶವ ಸಂಸಾರಕ್ಕೆ ಸಿದ್ಧತೆ ಮಾಡಿಕೋ.